ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ರೀ Dermi five cream ಬಗ್ಗೆ. Dermi five cream ಅಂದ್ರೆ ಏನು, ಇದ್ರೊಳಗ ಮೇನ್ ಕಂಟೆಂಟ್ ಏನಿರ್ತೈತಿ, ಯಾವ ಸಮಸ್ಯೆಯನ್ನು ಗುಣಪಡಿಸ್ಲಿಕ್ಕೆ ನಿಮ್ ಡಾಕ್ಟರ್ ನಿಮ್ಗೆ ಇದನ್ನ ಬರೆದು ಕೊಟ್ಟಿರ್ತಾರೆ, ಮತ್ತೆ ಇದನ್ನ ಯಾವ ರೀತಿ ನೀವು ಉಪಯೋಗ ಮಾಡಬೇಕು, ಎಷ್ಟು ದಿನ ಇದನ್ನ ನೀವು ಹಚ್ಕೋಬೇಕು, ಈ ಕ್ರೀಮ್ ಯಾವ ರೀತಿ ನಿಮ್ಮ ಮೈ ಮೇಲೆ ಕೆಲಸ ಮಾಡುತ್ತೆ, ಇದನ್ನ ಹಚ್ಕೊಂಡ್ರೆ ನಿಮ್ಗೆ ಏನೇನ್ ಸೈಡ್ ಎಫೆಕ್ಟ್ಸ್ ಆಗ್ಬೋದು, ಯಾರು ಈ ಕ್ರೀಮ್ ಬಳಸ್ಲಿಕ್ಕೆ ಹೋಗ್ಬಾರ್ದು, ಮೂಲ್ಯ ಎಷ್ಟು ಮತ್ತೆ ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡಬಹುದು, ಕಂಪ್ಲೀಟ್ ಮಾಹಿತಿ ನಾನು ನಿಮ್ಗೆ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ನಿಂತ ಎಂಡ್ ತನಕ ಮಿಸ್ ಮಾಡದೆ ನೋಡಿ. ಸೊ ನೋಡ್ರಿ, Dermi five cream ಏನಿದೆ ಇದು ಒಂದು ಅಲೋಪತಿಕ್ ಕ್ರೀಮ್ ರೀ. ಪ್ರಮುಖತಃ ಇದನ್ನ ಎಲ್ಲಿ ಬಳಸ್ತಾರಪ್ಪ ಅಂದ್ರೆ ನಿಮ್ಗೆ ನೋಡ್ರಿ, ಯಾವುದೇ ರೀತಿ ತ್ವಚಾ ಸಂಬಂಧಿತ ಇನ್ಫೆಕ್ಷನ್ಸ್ ಆಗ್ಯಾವಂದ್ರ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಇದನ್ನ ಡಾಕ್ಟರ್ ನಿಮ್ಗೆ ಬರೆದು ಕೊಟ್ಟಿರ್ತಾರೆ. Dermi five, ಸೊ ಹೆಸರಿನಾಗ ನೋಡ್ರಿ ಫೈವ್ ಅಂತ ಇದೆ, ಅಂದ್ರೆ ಏನು, ಇದ್ರ ಒಳಗಡೆ ಫೈವ್ ಐದು ಬೇರೆ ಬೇರೆ ತರದ್ದು ಕಂಟೆಂಟ್ ಮಿಕ್ಸ್ ಐತ್ರಿ ಈ ಕ್ರೀಮ್ ಒಳಗ. ಆ ಕಂಟೆಂಟ್ ಯಾವ್ದಪ್ಪ ಅಂದ್ರೆ ನೋಡ್ರಿ, clobetasol zero point zero five percentage ವೇಟ್ನಾಗ ಇರ್ತೈತ್ರಿ ಟೋಟಲ್ ಕ್ರೀಮದ್ ವೇಟ್ನಾಗ. ಕ್ಲೋಬೆಟಾಸೋಲ್ ಒಂದು ಸ್ಟಿರಾಯ್ಡ್ ಕಂಟೆಂಟ್ ರೀ. ಮತ್ತ ಇದ್ರೊಳಗ ಜೆಂಟಾಮೈಸಿನ್ ಇರ್ತೈತಿ ಜೀರೋ ಪಾಯಿಂಟ್ ಒನ್ ಪರ್ಸೆಂಟೇಜ್ ವೇಟ್ನಾಗ ಟೋಟಲ್ ಕ್ರೀಮದ್ ವೇಟ್ನಾಗ. ಸೊ ಇದು ಒಂದು ಆಂಟಿಬಯೋಟಿಕ್ ರೀ. ಮತ್ತ ಇದ್ರೊಳಗ ಕ್ಲೋಟ್ರಿಮೆಸೋಲ್ ಇರ್ತೈತಿ ಒನ್ ಪರ್ಸೆಂಟೇಜ್ ವೇಟ್ನಾಗ ಟೋಟಲ್ ಕ್ರೀಮದ್ ವೇಟ್. ಸೊ ಇದು ಒಂದು ಆಂಟಿ ಫಂಗಲ್ ಏಜೆಂಟ್. ಮತ್ತ ಇದ್ರೊಳಗ ಕ್ಲಯೋಕ್ವಿನಾಲ್ ಒನ್ ಪರ್ಸೆಂಟೇಜ್ ವೇಟ್ನಾಗ ಇರ್ತೈತಿ ಟೋಟಲ್ ಕ್ರೀಮದ್ ವೇಟಿಗೆ. ಸೊ ಇದು ಆಂಟಿಬಯೋಟಿಕ್ ಮತ್ತೆ ಆಂಟಿ ಫಂಗಲ್ ಎರಡೂ ಕೆಲಸ ಮಾಡ್ತೈತ್ರಿ. ಮತ್ತ ಇದ್ರೊಳಗ ಟೋಲ್ನಾಫೇಟ್ ಒನ್ ಪರ್ಸೆಂಟೇಜ್ ವೇಟ್ನಾಗ ಇರ್ತೈತಿ ಟೋಟಲ್ ಕ್ರೀಮದ್ ವೇಟ್. ಇದು ಆಂಟಿ ಫಂಗಲ್ ರೀ. ಸೊ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿ ಯಾವ್ದಪ್ಪ ಅಂದ್ರ ಯೂನಿವರ್ಸಲ್ ಟ್ವಿನ್ಸ್ ಲ್ಯಾಬ್. ಇದನ್ನ ಯಾವ ರೀತಿ ನೀವು ಸ್ಟೋರೇಜ್ ಮಾಡ್ಬೇಕಂದ್ರ ನೋಡ್ರಿ, ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ತಳಗ ತಳಗ ಸ್ಟೋರ್ ಮಾಡ್ಬೇಕಾಗ್ತೈತೆ. ಅಂದ್ರ ನಿಮ್ ಮನಿ ತಾಪಮಾನ್ಯಾಗ ನೀವು ಇದನ್ನ ನಾರ್ಮಲ್ ತಾಪಮಾನ ಇಟ್ಕೋಬಹುದ್ರಿ. ಇದನ್ನ ಬಿಸಿಲಿಗೆ ಇಡಾಕ್ ಹೋಗ್ಬಿಡ್ರಿ, ಇಲ್ಲ ಇದ್ರದ್ದು ಕಾರ್ಯ ಮಾಡೋ ಕ್ಷಮತೆ ಏನಿರ್ತೈತೆ ನೋಡ್ರಿ, ಅದು ಬರಾಬರಿ ಇರಂಗಿಲ್ಲ. ಈಗ ಇದ್ರದ್ದು ಇಂಡಿಕೇಶನ್ಸ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ್ಯಾವ ಸಮಸ್ಯೆಯನ್ನು ಗುಣಪಡಿಸ್ಲಿಕ್ಕೆ ಡಾಕ್ಟರ್ ಬರೆದು ಕೊಟ್ಟಿರ್ತಾರೆ. ಸೊ ನೋಡ್ರಿ, ಸ್ಕಿನ್ ಇನ್ಫೆಕ್ಷನ್ಸ್, ಯಾವುದೇ ರೀತಿ ತ್ವಚಾ ಸಂಬಂಧಿತ ಇನ್ಫೆಕ್ಷನ್ಸ್ ಆಗಿವಂದ್ರ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರ್ಬೋದು, ಬ್ಯಾಕ್ಟೀರಿಯಾ ಸಂಬಂಧ ಏನಾರ ಇನ್ಫೆಕ್ಷನ್ ಆಗೈತಂದ್ರ, ಇಲ್ಲ ಫಂಗಸ್ ಸಂಬಂಧ ಫಂಗಲ್ ಇನ್ಫೆಕ್ಷನ್ಸ್ ಏನಾರ ಗಜಕರಣ ಆಗಿವು ಅಂದ್ರ ಅದನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಡಾಕ್ಟರ್ ಇದನ್ನ ಬರೆದು ಕೊಟ್ಟಿರ್ತಾರ. ಇಲ್ಲಿ ನಿಮ್ ತ್ವಚದ ಮೇಲೆ ತ್ವಚ ಕೆಂಪಗಾಗೈತಿ ಅಲರ್ಜಿ ಸಂಬಂಧ, ಇಲ್ಲ ಲೈಟ್ ಆಗಿ ಬಾವು ಬಂದೈತಿ, ತ್ವಚದ ಇರಿಟೇಷನ್ ಆಗಾಕ ಕುಂತೈತಿ, ಬಹಳ ಜಾಸ್ತಿ ಕೆರ್ತಾಗಕ್ ಕುಂತೈತಿ ಅಂದ್ರ, ಇಲ್ಲ ಮೈಕ್ರೋಬಿಯಲ್ ಇನ್ಫೆಕ್ಷನ್ಸ್ ಆಗಿವು ಅಂದ್ರ, ಇವನ್ನೆಲ್ಲಾ ಸಮಸ್ಯೆಯನ್ನು ಗುಣಪಡಿಸ್ಲಿಕ್ಕೆ ಡಾಕ್ಟರ್ ನಿಮ್ಗೆ ಇದನ್ನ ಬರೆದು ಕೊಟ್ಟಿರ್ತಾರೆ. ಇದೇ ರೀತಿ ಬಹಳಷ್ಟು ಹಲವಾರು ತ್ವಚ ಸಂಬಂಧಿತ ಸಮಸ್ಯೆ ಅದಾವ್ರಿ. ಇಲ್ಲಿ ಡಾಕ್ಟರ್ ತಮ್ಮ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮ್ಗೆ ಇದನ್ನ ಬರ್ದು ಕೊಡಬಹುದು, ಅಲ್ಲಿ ಕೂಡ ನೀವು ಇದ್ರ ಉಪಯೋಗ ಮಾಡಬಹುದ್ರಿ. ಈಗ ಹೇಳ್ಕೊಡ್ತೀನಿ ಯಾವ ರೀತಿ ಈ ಕ್ರೀಮ್ ನೀವು ಹಚ್ಕೋಬೇಕು, ಹೆಂಗ್ ಯೂಸ್ ಮಾಡಬೇಕು. ನೋಡ್ರಿ, ಮೊದ್ಲ ನಿಮ್ ಕೈ ಏನಿದೆ ಚಂದಾಗ ತೊಕ್ಕೋರಿ. ತಕ್ಕೊಂಡಾದ್ಮೇಲೆ ಯಾವ ಪಾರ್ಟ್ನಾಗ ನೀವು ಈ ಕ್ರೀಮ್ ಹಚ್ಬೇಕನ್ನೋ ಅಂತ್ರಿ ಆ ಪಾರ್ಟ್ನ ಚಂದಾಗ ನಾರ್ಮಲ್ ನೀರ ಉಗುರು ಬೆಚ್ಚ ನೀರ ಚಂದ ತೊಳ್ಕೊರಿ. ಅದಾದ್ಮೇಲೆ ಮೆತ್ತನ್ ಟವಲ್ ತಗೊಂಡ್ ಚಂದಾಗ ಒರೆಸ್ಕೋರಿ. ಐದ್ ಹತ್ತು ನಿಮಿಷ ಗ್ಯಾಪ್ ಕೊಡ್ರಿ. ಆ ಪಾರ್ಟ್ ಎಲ್ಲಿ ನೀವು ಇದನ್ನ ಹಚ್ಬೇಕನ್ನೋ ಅಂತಾರೆ ಚಂದಾಗ ಒಣಗೈತಂದ್ರ ಮಾತ್ರ ಈ ಕ್ರೀಮ್ ಹಚ್ಬ ಹಚ್ಬೇಕು. ಹಸಿ ಇತ್ತಂದ್ರ ಈ ಕ್ರೀಮ್ ಹಚ್ಚಕ್ ಹೋಗ್ಬಿಡ್ರಿ. ಚಂದಾಗ ಒಣಗಾದ್ಮೇಲೆ ನಿಮ್ ಕೈಯನ್ ಬಳ್ಳ ಏನದೋ ಅದ್ರ ಮೇಲೆ ಕ್ರೀಮ್ ತೋರಿ. ಕ್ರೀಮ್ ತಗೊಂಡಾದ್ಮೇಲೆ ಆ ಪಾರ್ಟ್ ಮೇಲೆ ಚಂದಾಗ ಅದನ್ನ ಹಚ್ಕೊಂಡು ಅಲ್ಲಿ ರಬ್ ಮಾಡ್ಕೋರಿ.
ಚಂದಗ ಅಫೆಕ್ಟೆಡ್ ಪ್ಯಾಟ್ ಮೇಲೆ ರಬ್ ಮಾಡ್ಕೊಂಡಾದ್ಮೇಲೆ ಮತ್ತೊಮ್ಮೆ ನಿಮ್ ಕೈ ಮತ್ತೆ ತೊಕೊಂಬಿಡ್ರಿ. ಈ ಕ್ರೀಮ್ ನೋಡ್ರಿ, ದಿನಕ್ಕೆ ಒಂದ್ ಹೊತ್ತು ಎರಡು ಹೊತ್ತು ಕೂಡ ಉಪಯೋಗ ಮಾಡ್ಬೋದು. ಈಗ ಎಷ್ಟು ದಿನದ ಮಟ್ಟ ನೀವು ಈ ಕ್ರೀಮ್ ಉಪಯೋಗ ಮಾಡ್ಬೇಕಂದ್ರೆ ನೋಡ್ರಿ, ಅದು ಡಿಪೆಂಡ್ ಆಗುತ್ತಾ ನಿಮ್ಮ ಡಾಕ್ಟರ್ ಅಡ್ವೈಸ್ ಮೇಲೆ, ಟ್ರೀಟಿಂಗ್ ಡಾಕ್ಟರ್ ಅಡ್ವೈಸ್ ಮೇಲೆ. ಯಾಕಂದ್ರೆ ಡಾಕ್ಟರ್ ನಿಮ್ಗೆ ಇದನ್ನ ಯಾವ ಸಮಸ್ಯೆ ಕೊಡಕ್ ಕುಂತಾರ, ನಿಮ್ ಕಂಡೀಷನ್ ಏನಿದೆ, ಮತ್ತು ಆ ಸಮಸ್ಯೆ ಹೊಸದು ಹಳೇದು, ಮತ್ತೆ ನಿಮ್ ಬಾಡಿ ಕಂಡೀಷನ್ ಏನಿದೆ. ಯಾಕಂದ್ರೆ ಡಾಕ್ಟರ್ ಈ ಬರೀ ಕ್ರೀಮ್ ಜೊತೆಗೆ ಬರೀ ಕ್ರೀಮ್ ಕೊಡಂಗಿಲ್ಲ, ಇದ್ರ ಜೊತೆಗೆ ಟ್ಯಾಬ್ಲೆಟ್ಸ್ ಕ್ಯಾಪ್ಸೂಲ್ಸ್ ಕೊಡ್ತಾರೆ. ಜನರಲಿ ಡಾಕ್ಟರ್ ಇದನ್ನ ನಿಮ್ಗ ಏಳು ದಿನ ಹಚ್ಕೊಳ್ಳಿಕ್ ಹೇಳಿರ್ತಾರ, ಹದ್ನಾಲ್ಕು ದಿನ ಹಚ್ಕೊಳ್ಳಿಕ್ ಹೇಳಿರ್ತಾರ, ಅಲ್ಲ ಕೆಲವೊಂದಿಷ್ಟು ದಿನ ಜಾಸ್ತಿ ಕೂಡ ಹಚ್ಕೊಳಕ್ ಹೇಳ್ಬೋದ್ರಿ. ಸೊ ನಿಮ್ ಟ್ರೀಟಿಂಗ್ ಡಾಕ್ಟರ್ ಪ್ರಕಾರ ನೀವು ಇದನ್ನ ಹಚ್ಕೋಬಹುದು. ಈ ಕ್ರೀಮ್ ಯಾವ ರೀತಿ ಕೆಲಸ ಮಾಡ್ತೈತೆ ಅನ್ನೋದು ತಿಳಿಸ್ಕೊಡ್ತೀನಿ. ಸೊ ಇದ್ರೊಳಗೆ ಕಂಟೆಂಟ್ ಏನೇನ್ ಅದಾವನ್ನ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ. ಸೊ ನೋಡ್ರಿ, ಕ್ಲೋಬೆಟಾಸೋಲ್ ಒಂದು ಕಂಟೆಂಟ್ ಇರ್ತೈತೆ ಇದ್ರೊಳಗೆ. ಅದು ಏನ್ ಮಾಡುತ್ತಪ್ಪ ಅಂದ್ರ ಒಂದ್ ಕೆಮಿಕಲ್ ಮೆಸೆಂಜರ್ ಪ್ರೋಸ್ಟಾಗ್ಲ್ಯಾಂಡಿನ್ಸ್ ಅನ್ನ ಬ್ಲಾಕ್ ಮಾಡುತ್ತ. ಸೊ ಯಾಕಂದ್ರೆ ಪ್ರೋಸ್ಟಾಗ್ಲ್ಯಾಂಡಿನ್ ಸಂಬಂಧನ ನಮ್ ತ್ವಚದ ಕೆಂಪಾಗೋದು, ಊತ ಬರೋದು, ಕೆರೆತ ಆಗೋದು ಅದ್ರ ಸಂಬಂಧ ಆಗ್ತಿರ್ತಾವ್ರಿ. ಅದನ್ನ ಬ್ಲಾಕ್ ಮಾಡಿಬಿಟ್ರೆ ಎಲ್ಲಾ ಸಮಸ್ಯೆ ಪರಿಹಾರ ಆಗ್ಬಿಡ್ತೈತ್ರಿ. ಮತ್ ಇದ್ರೊಳಗ ಜೆಂಟಾಮೈಸಿನ್ ಅಂತ ಒಂದು ಕಂಟೆಂಟ್ ಇರ್ತೈತಿ, ಅದು ಬ್ಯಾಕ್ಟೀರಿಯಾಸ್ ಅನ್ನ ಕೊಂದ್ ಹಾಕಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ನ ರಿಪೇರಿ ಮಾಡ್ತೈತ್ರಿ. ಮತ್ತ ಇದ್ರೊಳಗ ಕ್ಲೋಟ್ರಿಮೆಜೋಲ್ ಮತ್ತೆ ಟೋಲ್ನಾಫೇಟ್ ಅಂತ ಕಂಟೆಂಟ್ ಇರ್ತೈತಲ್ಲ, ಅದು ಏನ್ ಮಾಡ್ತೈತಪ್ಪ ಅಂದ್ರ ಫಂಗಸ್ ಏನ್ ಇರ್ತಾವ ನೋಡ್ರಿ, ಅದನ್ನ ಬೆಳಿಲಿಕ್ ಬಿಡಂಗಿಲ್ಲ, ಅಲ್ಲೇ ಸಾಯಿ ಹೊಡಿದ್ ಬಿಡ್ತೈತಿ. ಫಂಗಲ್ ಇನ್ಫೆಕ್ಷನ್ಸ್ ಅನ್ನ ಗುಣ ಮಾಡಿ ಕೊಡ್ತೈತಿ. ಮತ್ತ ಇದ್ರೊಳಗ ಕ್ಲಾಯೋಕ್ವಿನೋಲ್ ಅಂತ ಒಂದ್ ಕಂಟೆಂಟ್ ಇರ್ತೈತ್ರಿ, ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಮತ್ತೆ ಫಂಗಲ್ ಇನ್ಫೆಕ್ಷನ್ ಅನ್ನ ಆರಾಮ್ ಮಾಡಿ ನಿಮ್ಗ ತ್ವಚ ಸಮಸ್ಯೆಯನ್ನು ಗುಣಪಡಿಸ್ಲಿಕ್ಕೆ ಕೆಲಸ ಮಾಡ್ತೈತ್ರಿ. ಈಗ ಈ ಕ್ರೀಮ್ ಏನ್ರ ನೀವು ಬಳಸಾವಂತೀರ ಅಂದ್ರೆ ನಿಮ್ಗೆ ಏನ್ರ ಸೈಡ್ ಎಫೆಕ್ಟ್ ಆಗ್ಬೋದಾ? ಸೊ ನೋಡ್ರಿ, ಇದನ್ನ ಕ್ರೀಮು ನೀವು ಹಂಗ ವರ್ಷಾಂಗಟ್ಲೆ ಹಚ್ಕೊಳಕ್ ಕುಂದ್ಬಿಟ್ರೆ ಡಾಕ್ಟರ್ ಕೇಳಲಾರ್ದ ಅಂದ್ರ ನೀವ್ ಎಲ್ಲಿ ಇದನ್ನ ಹಚ್ಚಾವಂತೀರಿ ನೋಡ್ರಿ, ಆ ತ್ವಚ ಏನಿದೆ ಬಹಳ ತೆಳ್ಳಗಾಗ್ಬೋದ್ರಿ. ಮತ್ತ ಈ ಕ್ರೀಮ್ ಏನ್ರ ನೀವು ಹಚ್ಚಾಕ್ ಕುಂತೀರಿ ಅಂದ್ರೆ ಯಾವ ಪಾರ್ಟ್ನಾಗ ಹಚ್ಚಾವಂತೀರಿ ನೋಡ್ರಿ, ಅಲ್ಲಿ ನಿಮ್ಗ ಬಹಳ ಜಾಸ್ತಿ ಉರಿ ಆಗ್ಬೋದು, ಇರಿಟೇಷನ್ ಆಗ್ಬೋದು, ಕೆರೆತ ಯೂನಿಟ್ ಜಾಸ್ತಿ ಆಗ್ಬೋದು, ತ್ವಚ ಕೆಂಪಾಗ್ಬೋದು. ಈ ರೀತಿ ನಿಮ್ಗೆ ಏನಾರ ತ್ರಾಸ ಆಗಕ್ ಕುಂತೈತಂದ್ರ ಇಮಿಡಿಯೇಟ್ ಈ ಕ್ರೀಮ್ ಯೂಸ್ ಮಾಡೋದು ಬಂದ್ ಮಾಡ್ರಿ. ನಿಮ್ ಟ್ರೀಟಿಂಗ್ ಡಾಕ್ಟರ್ಗೆ ಮತ್ತೆ ನೀವು ಭೇಟಿ ಕೊಡಿ. ಈಗ ಇದ್ರ ಕಾಂಟ್ರಾ ಇಂಡಿಕೇಶನ್ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ಬೇಕಂದ್ರೆ ಯಾರು ಇದನ್ನ ಉಪಯೋಗ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸೊ ಇದ್ರೊಳಗೆ ಕಂಟೆಂಟ್ ಏನೇನಿರ್ತಾವ ನಾನು ನಿಮ್ಗೆ ತಿಳಿಸ್ಬಿಡ್ತೀನಿ. ತಿಳಿಸಿ ಆಲ್ರೆಡಿ ತಿಳಿಸಿದ್ರಿ ಮೊದ್ಲ. ಕ್ಲೋಬೆಟಾಸೋಲು, ಜೆಂಟಾಮೈಸಿನ್, ಕ್ಲೋಟ್ರಿಮೆಜೋಲು, ಕ್ಲೋಲೋಕ್ವಿನೋಲು, ಟೋಲ್ನೋಫೇಟ್ ಇವು ಯಾವುದೇ ಕಂಟೆಂಟ್ಲಿ ನಿಮ್ಗೆ ಅಲರ್ಜಿ ಇತ್ತಂದ್ರೆ ಇದ್ರ ಉಪಯೋಗ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಕ್ರೀಮ್ ನೋಡ್ರಿ, ನೀವು ಕಣ್ಣಿನ ಮೇಲೆ ಹಚ್ಕೊಳಕ್ ಹೋಗ್ಬಿಡ್ರಿ, ಮೂಗಿಗೆ ಹಚ್ಕೊಳಕ್ ಹೋಗ್ಬಿಡ್ರಿ, ಬಾಯಿಗೆ ಹಚ್ಕೊಳಕ್ ಹೋಗ್ಬಿಡ್ರಿ. ಈ ಕ್ರೀಮದ ಮೂಲ್ಯ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಂದ್ರ ಐವತ್ತಾರು ರೂಪಾಯಿ, ಫಿಫ್ಟಿ ಸಿಕ್ಸ್ ರುಪೀಸ್ನಾಗ ಹದಿನೈದು ಗ್ರಾಮದ ಟ್ಯೂಬ್ ಸಿಗ್ತದ್ರಿ Dermi five ಇದ್ದು. ಈಗ ಅವೈಲೇಬಿಲಿಟಿ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಂದ್ರ ಡಾಕ್ಟರ್ ಬರ್ದಂತ ನಿಮ್ ಕಡೆ ಪ್ರಿಸ್ಕ್ರಿಪ್ಷನ್ ಚೀಟಿ ಇತ್ತಂದ್ರ ಇದನ್ನ ನೀವು ನಿಮ್ ಹತ್ರ ಇರೋ ಮೆಡಿಕಲ್ ಸ್ಟೋರ್ ಇಲ್ಲ ಯಾವ್ದಾದ್ರು ಜನರಲ್ ಫಾರ್ಮಸಿ ಇದ್ದಾಗ ಬಹಳ ಸುಲಭ ರೀತಿಯಿಂದ ಖರೀದಿ ಮಾಡ್ಕೋಬಹುದ್ರಿ ಅನ್ಕೊಂತೀನಿ. ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದೀನಿ, ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು.
ಮುಂದೆ ಕೂಡ ಇದೇ ರೀತಿ ಮೆಡಿಸಿನ್ ರಿವ್ಯೂಸ್ ನೋಡ್ಬೇಕಂದ್ರೆ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬಾಜುವಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣತೈತಿ ನೋಡ್ರಿ, ಅದನ್ನ ಒತ್ತಿ ಬಿಡ್ರಿ. ಅದನ್ನ ಒತ್ತಿದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವ್ರಿ. ವಿಡಿಯೋ ಇಷ್ಟ ಆಗೈತಾ ಲೈಕ್ ಬಟನ್ ಪ್ರೆಸ್ ಮಾಡಿ ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಐತೆ ನೋಡ್ರಿ, ಅವ್ರ ಜೊತೆಗೆ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ಮನಸ್ಸಿನ ಏನಾರ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿ ಒಂದು ವಿಡಿಯೋದಲ್ಲೂ ತಿಳಿಸ್ದಂಗ ಯಾವುದು ಮೆಡಿಸಿನ್ಸ್ ಡಾಕ್ಟರ್ ಕನ್ಸಲ್ಟೇಷನ್ ಎಲ್ಲಾರು ತಗೊಳಕ್ ಹೋಗ್ಬಿಡ್ರಿ. ಮೆಡಿಸಿನ್ಸ್ ಯಾವಾಗಲೂ ಡಾಕ್ಟರ್ ಸೂಪರ್ವಿಷನ್ ನಾಗ ತಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಶನ್ಗೋಸ್ಕರ ಮಾಡಿದೀನಿ. ಸಿಗೋಣ ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯದ ಜೊತೆಗೆ. ಟಿಲ್ then take care. ಧನ್ಯವಾದಗಳು.